ಈಗ ಮೂಳೆನಲ್ಲಿ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಅಂದ್ಕೊಂಡು, ಕಾಲು ಬಂದಿದೆ ಅಂತ ಅಂದ್ಕೊಂಡು, ಕಾಲು ಹೊಡ್ತಾ ಬರ್ತಿದೆ, ಸೊಂಟ ಹೊಡ್ತಾ ಬರ್ತಿದೆ ಅಂತ ಅಂದ್ಕೊಂಡು ಸರ್ಜರಿ ಅದಕ್ಕೆ ಇದಕ್ಕೆ ಪ್ಲಾನ್ ಮಾಡ್ಕೊಂಡು ಇದ್ರು ಇವರು. ಬಟ್ ಅದರಲ್ಲಿ ಅವ್ರಿಗೆ ಡಿಸ್ಕ್ ಬಲ್ಜ್ ಇದೆ, ಬಟ್ ಡಿಸ್ಕ್ ಬಲ್ಜ್ ಇಂದಾನೆ ಪೈನ್ ಬಂದಿರ್ಬೇಕಂತ ಇಲ್ಲ. ನಾವು ಅವ್ರಿಗೆ ಕಂಪ್ಲೀಟ್ ಆಗಿ ಒಂದು ಮೆಟಬಾಲಿಕ್ ಹೆಲ್ತ್ ಚೆಕ್ ಅಂತ ಚೆಕ್ ಮಾಡಿದಾಗ ಅವ್ರ ಬಾಡಿನಲ್ಲಿ ಮೂಳೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ, ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಡಿಸ್ಕ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಟಮಿನ್ಸು, ಮಿನರಲ್ಸು, ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡಿಮೆ ಆಗ್ಬಿಟ್ಟು ಅವ್ರಿಗೆ ಪೈನ್ ಬರ್ತಾ ಇತ್ತು. ಅವ್ರು ಬಂದಾಗ ಅವ್ರು ನೋಡಿದ ತಕ್ಷಣ ಇದು ನಮ್ಗೊಂದು ಅಸೆಸ್ಮೆಂಟ್ ಸಿಕ್ತು. ಮುಖ ನೋಡಿದ ತಕ್ಷಣ face is the index of health ಅನ್ನಂಗೆ. ಸೊ ಅವ್ರಿಗೆ ನಾವೇನ್ ಮಾಡಿದ್ವಿ, ಕರೆಕ್ಟ್ ಅದನ್ನ ಸಂಬಂಧಪಟ್ಟಿರೋದು ಒಂದೇ ದಿನ ಇಂಜೆಕ್ಷನ್ ಕೊಟ್ಟಿದ್ದು. ಅಂದ್ರೆ ಇಂಜೆಕ್ಷನ್ ಅಂದ್ರೆ ಈ ಯಾವ ಇಂಜೆಕ್ಷನ್ ಕೊಟ್ಟಿಲ್ಲ, ನಾವು ಕೊಡ್ತಕ್ಕಂಥ ಥೆರಪಿ ಯಾವ ಕೊಟ್ಟಿಲ್ಲ. ಅವ್ರಿಗೆ ಬೇಕಾಗಿರೋದು ನಾವು I V nutrition, I M nutrition ಇದೆಲ್ಲ ಕೊಟ್ಟು ಒಂದೇ ದಿನಕ್ಕೆ ಅವ್ರದ್ದು ಹೆಂಗೆ ಅವ್ರಿಗೆ ಬೆಟರ್ ಆಯ್ತು ಅಂತಕ್ಕಂಥ ಒಂದು ಯಶೋಗಾಥೆನ ಕೇಳೋಣ. ನಮಸ್ಕಾರ, ನಮಸ್ಕಾರ ಸರ್. ಪರಿಚಯ ಮಾಡ್ತೀನಿ.
ಸರ್, ನನ್ನ ಹೆಸರು ಗಂಗಾರತ್ನಮ್ಮ ಅಂತ. ನಾವು
ಇಲ್ಲಿ ಕೂತ್ಕೊಳ್ಳಿ. ಅಲ್ಲಿ ನೀವೆಲ್ಲಿರಿ ಸಜಿ, ಇಲ್ಲಿ ಬನ್ನಿ. ಹಾ
ನಾವು ನೆಲಮಂಗಲದಿಂದ ಬಂದಿದ್ದೀವಿ ಸರ್.
ಹ್ಮ್
ಸ್ಟಾರ್ಟಿಂಗು ತುಂಬಾ ಕಾಲು ನೋವಿತ್ತು.
ಹಾ
ಕಾಲು ಜುಮ ಜುಮ ಒಂಥರ ಮುಳ್ಚುಸ್ದಂಗ ಆಗೋದು, ನಿಂತ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಮಲ್ಕೊಂಡ್ರು ಹಂಗೆ ಆಗೋದು.
ಹ್ಮ್
ಎಷ್ಟೊತ್ತಾದ್ರೂ ಹೋಗಿ ಕುತ್ಕೊಬೋದಾಗಿತ್ತು. ನಾವು ಸುಮಾರು ಕಡೆ ಎಲ್ಲ ತೋರ್ಸೋದು, ಅವರು ಆಪರೇಷನ್ ಮಾಡ್ಬೇಕು ಈ ತರ ಹಿಂಗ್ ಆಗೈತೆ, ಎಮ್ ಆರ್ I scan ಮಾಡ್ಸಿ ಅಲ್ಲೂ ಹೋಗಿ ಮಾಡ್ಸೋದು ಸರ್ ಆಪರೇಷನ್.
ಹ್ಮ್
ನಾವು ಎದ್ರಕೊಂಡು ಆಪರೇಷನ್ ಬೇಡ, ಮುಂದೆ ಆಮೇಲೆ ಏನಾದ್ರು ಪ್ರಾಬ್ಲಮ್ ಆಗಿ ಎದ್ದು ಓಡಾಡಕ ಆಗ್ದಂಗ ಆಗ್ಬಿಟ್ರೆ ಏನ್ ಮಾಡೋದು, ಮುಂದೆ ಲೈಫ್ ಹೆಂಗೆ ಅಂತ ಅನ್ಕೊಂಡು ಸುಮ್ನೆ ಆಗಿದ್ದು ಸರ್.
ಹ್ಮ್
ಹಂಗೆ ಒಂದ್ ವರ್ಷ ತೆಳ್ಳಾಗ್ದು ಹಂಗೆ.
ಹ್ಮ್ ಹ್ಮ್
ಮತ್ತೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡಂಗೆ ಯಾರು ಹೇಳಿದ್ರು ಅಂತ, ಅದ್ರಲ್ಲೂ ಏನು ಗುಣ ಆಗ್ಲಿಲ್ಲ.
ಆಯುರ್ವೇದಿಕ್.
ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅದ್ರಲ್ಲೂ ಏನು ಗುಣ ಆಗ್ಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗೆ ಸುಮ್ನೆ ಒಂದ್ ಆರ್ ಏಳು ತಿಂಗಳು ಹಿಂಗೆ ತೆಳ್ಳ ಹಾಕಿ ಮೊನ್ನೆ ತುಂಬಾ ನೋವು ಜಾಸ್ತಿ ಆಗ್ಬಿಡ್ತು. ಮತ್ತೆ ಈಗ ಒಂದ್ ರೀಸೆಂಟ್ ಆಗಿ ಒಂದ್ ತಿಂಗ್ ಒಂದೂವರೆ ತಿಂಗಳು ಜಾಸ್ತಿ ಪೇನ್ ಸ್ಟಾರ್ಟ್ ಆಯ್ತು.
ಹಾ
ನಾನ್ ಅದಕ್ಕೆ ಇವ್ರಿಗೆ ಹೇಳ್ದೆ, ಇಲ್ಲ ನನ್ಗಾಗಲ್ಲ, ಆಪರೇಷನ್ ಮಾಡಿಸ್ಕೊಂಬಿಡೋಣ ಅಂತ ಹೇಳ್ದೆ.
ಹ್ಮ್ ಹ್ಮ್ ಹ್ಮ್
ಸುಮ್ನೆ ಹಿಂಗೆ ಏನೋ ದೇವ್ರ ನೆನ್ಸ್ಕೊಂಡು ಸುಮ್ನೆ ನನ್ನ ಬದುಕ್ಸಂಗಿದ್ರೆ ಚೆನ್ನಾಗ್ ಮಾಡಿಲ್ಲ ಅಂದ್ರೆ ಒಂದೇ ಸಲ ಸಾಯಿಸ್ಬಿಡು ಅಂತ ಹಿಂಗೆ ಯೂಟ್ಯೂಬ್ ನೋಡ್ಕೊಂತ ನಿಮ್ದು ವಿಡಿಯೋ ನೋಡಿದೆ ಸರ್.
ಹ್ಮ್
ನೋಡಿದ್ಮೇಲೆ ಇವ್ರಿಗೆ ಹೇಳ್ದೆ ಅವಾಗ, ಸರ್ ಇಲ್ಲ ನಡಿ ಹೋಗ್ ಬರೋಣ, ಅಲ್ಲಿ ಹಿಂಗೆ ತುಂಬಾ ಜನಕ್ಕೆ ವಾಸಿ ಆಗೈತಂತೆ ನೋಡೋಣ, ದೇವ್ರೇ ಹಿಂಗ್ ದಾರಿ ತೋರ್ಸೋನೇನೋ, ಆಪರೇಷನ್ ಬೇಡ ಅಲ್ಲಿಗೆ ಹೋಗೋಣ ನಡಿ ಅಂತ ಬಂದೆ ಸರ್.
ಹ್ಮ್ ಹ್ಮ್
ಬಂದು ಇಲ್ಲಿ ಅದೇ ತೋರ್ಸಿದ್ಕೆ ನೀವು ಹಿಂಗೆ ಬ್ಲಡ್ ಕಡಿಮೆ ಇದೆ ಅಂತ ಅಂದು ಇಂಜೆಕ್ಷನ್ ಏನು ಕೊಡ್ಲಿಲ್ಲ, ಮಾಮೂಲಿ ಕೊಟ್ಬಿಟ್ರು.
ಹ್ಮ್ ಹ್ಮ್
ಅದು ಸ್ವಲ್ಪ ನನ್ಗೆ ನೋವು ಒಂದು ಎರಡ್ ದಿವಸ ಹಂಗಿತ್ತು. ಆಮೇಲೆ ಮೂರ್ ದಿವ್ಸಕ್ಕೆ ಮಾಮೂಲಿ ಚೆನ್ನಾಗಿ ಓಡಾಡ್ಕೊಂಡು ಮಾಮೂಲಿ ಕಡಿಮೆ ಆಯ್ತು
ಹೌದಾ? ಓಕೆ. ಸೊ ನಿಮ್ಗೆ ಯಾವ್ಯಾವ ನೋವಿತ್ತು ನಿಮ್ಗೆ?
ಸರ್. ಕಾಲು ನಿಂತ್ಕೊಂಡು ಜುಮ ಜುಮ ಜುಮ, ಎರಡ್ ಕಾಲು ಜುಮ ಜುಮ ಫುಲ್ಲು ಹೊಡ್ತ ಸರ್.
ಹ್ಮ್
ಇದು ಇಲ್ಲಿ ಸೊಂಟದಿಂದ ಕೆಳಗಡೆ ಪಾದದವರೆಗೂ ತುಂಬಾ ಹೊಡ್ತಾ ಹೊಡ್ತಾ ಹೊಡ್ತಾ, ರಾತ್ರಿ ಹೊತ್ತು ಮಲ್ಕೊಳಕ್ ಆಗ್ತಿರ್ಲಿಲ್ಲ, ತುಂಬಾ ಹೊಡ್ತಾ ಬರೋದು, ನಿದ್ದೆನೆ ಬರ್ತಿರ್ಲಿಲ್ಲ ಸರ್.
ಎಲ್ಲಿಂದ ಎಲ್ಲಿವರೆಗೂ? ಹ್ಮ್ ಹ್ಮ್ ಹ್ಮ್
ತುಂಬಾ ಅಂದ್ರೆ ಹೊಡ್ತಾ ನಿಂತ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಿಮ್ಗೆ ಎಷ್ಟೊತ್ತಿಗೆ ಹೋಗಿ ಕುತ್ಕೊಂಡ್ಬಿಡೋಣ, ಕೆಲ್ಸದಿಂದ ಬಂದು ಬಸ್ ಸ್ಟಾಪ್ ಅಲ್ಲಿ ಒಂದ್ ಐದ್ ನಿಮಿಷ ನಿಂತ್ಕೊಳಕ್ ಆಗಲ್ಲ, ಹೋಗಿ ಕುತ್ಕೊಂಡ್ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಏನ್ ಕೆಲಸ ಮಾಡ್ತಿದ್ದೀರಾ?
Tailor sir.
Tailoring ಮಾಡ್ತೀರಾ?
ಸೊ ಕಂಪ್ಲೀಟ್ ಆಗಿ ಸೊಂಟ ನೋವು ಪ್ಲಸ್ ಕಾಲು ನೋವು ಹೊಡೆದು ಪಾದವರೆಗೂ ಎಳಿ ಎಳಿತಾ ಇತ್ತು.
ಎಳಿತೈತೆ ಸರ್, ತುಂಬಾ ಎಳೆಯೋದು.
ಹ್ಮ್
ಈಗ ಒಂದು ತಿಂಗಳಿಂದ ಸುಮಾರು ನಿಂತ್ಕೊಂಡಷ್ಟೇ ನನಗೆ ಆಗ್ತಿರ್ಲಿಲ್ಲ ಸರ್, ಅಷ್ಟು ಹೊಡ್ತಾ ಬರೋದು.
ಹ್ಮ್ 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 ಓಕೆ. ಸೊ
ಈಗ ನಿಮ್ಮ ಹತ್ರ ಬಂದಾದ್ಮೇಲೆ ನಮಗೆ ಸ್ವಲ್ಪ ಪರವಾಗಿಲ್ಲ. ಯಾಕೆಂತಂದ್ರೆ ನೀವು ಇಂಜೆಕ್ಷನ್ ಕೊಟ್ಟಿಲ್ಲ, ಇಂಥ ಕಮ್ಮಿ ಐತೆ ಅಂತ ಹೇಳಿದ್ಮೇಲೆ ನೀವು ಇಂಜೆಕ್ಷನ್ ಕೊಟ್ಟು ನಮ್ಗೆ ಸ್ವಲ್ಪ ನೋಡೋಕ್ಕೆ ಈಗ ನಮ್ಮ ಮನೆಯವರು ಸ್ವಲ್ಪ ಪರವಾಗಿಲ್ಲ. ಈಗ ಹೇಳಿದ್ನಲ್ಲ, ಮೂರ್ ನಾಲ್ಕು ದಿವಸಕ್ಕೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬಂದಿದೆ.
seventy eighty percent
ಹಾ, ಅಂದ್ರೆ ಇಂಜೆಕ್ಷನ್ ತಗೊಳ್ದಲ್ಲೇ ಗೊತ್ತಂಗೆ ಆಗಿದೆ ನಮಗೆ ಸ್ವಲ್ಪ ನೋಡಿ.
ಇಂಜೆಕ್ಷನ್ ಕೊಡ್ದಂಗೆ. ಕರೆಕ್ಟ್. ಹಾ, ಓಕೆ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ಇಂಜೆಕ್ಷನ್ ಅವ್ರಿಗೆ ನಾವು ಏನು ಇಂಜೆಕ್ಷನ್ಸ್ ಕೊಡ್ತೀವಲ್ಲ, ಆ ಒಂದು ನಾವು ಇಲ್ಲಿ ಒಂದು ಐದಾರು ತರದ ಇಂಜೆಕ್ಷನ್ಸ್ ಯೂಸ್ ಮಾಡ್ತೀವಿ, ಆ, ಕೆಲವು ಡಿಫ್ರೆಂಟ್ ಟೈಪ್ಸ್ ಆಫ್ ಥೆರಪೀಸು. ಅದರಲ್ಲಿ ಫಸ್ಟ್ ಕೊಡೋಕ್ಕಿಂತ ಮುಂಚೆ ಅವ್ರದ್ದು ಕಂಪ್ಲೀಟ್ ಆಗಿ vitamin profile, mineral profile, nutrient profile check ಮಾಡಿದಾಗ ಅದರಲ್ಲೇ ಅವ್ರಿಗೆ ಆಲ್ಮೋಸ್ಟ್ ಏನ್ ಕಾಯಿಲೆ ಇದು ಯಾಕೆ ಬಂದಿದೆ ಅಂತ ರೂಟ್ ಕಾಸ್ ಗೊತ್ತಾಗ್ಬಿಡುತ್ತೆ. ಅದನ್ನ ಹಂಗಾಗಿ ಅವ್ರಿಗೆ ನನಗೆ ಅನಿಸ್ತಂಗೆ ಫಸ್ಟೇ ಸ್ವಲ್ಪ ಬ್ಲಡ್ ಕಡಿಮೆ ಇದೆ ಅಂತ ಅನ್ನಿಸ್ತು. ಹಂಗಾಗಿ ಬ್ಲಡ್ ಕಡಿಮೆ ಇರುವಾಗ ನಮ್ಮ ಥೆರಪ್ಯೂಟಿಕ್ ಇಂಜೆಕ್ಷನ್ಸ್ ಯಾವುದು ಕೊಡಲ್ಲ, ಅದಕ್ಕೆ ಸ್ವಲ್ಪ ಬ್ಲಡ್ ಇಂಪ್ರೂವ್ಮೆಂಟ್ ಮಾಡಿದ್ಮೇಲೆ ಕೊಡೋಣ, ಫಸ್ಟ್ ಇವು ನಾವು ಬೇರೆ ಇಂಜೆಕ್ಷನ್ಸ್ಗಳು ಕೊಡ್ತೀನಿ ಅಂತ ಹೇಳಿ I V therapy plus I M ಸೊಂಟಕ್ಕೆ ಮಾಮೂಲಿ ಬೇರೆ ಇಂಜೆಕ್ಷನ್ಸ್ಗಳು ಕೊಟ್ಟಿದ್ದು, ಕೆಲವು ಮಾತ್ರೆಗಳು ಕೊಟ್ಟಿದ್ದು. ಅಷ್ಟಕ್ಕೇನೆ ಅವರು almost seventy eighty percent better ಅಂತಂತಾರೆ. So ನಾನು ಇಲ್ಲಿ ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ಸೊ ಈ ರೂಟ್ ಕಾಸು ಮೂಲ ಕಾರಣಕ್ಕೆ ಹೋಗದಂಗೆ ಅವ್ರ ದೇಹದಲ್ಲಿ ಏನಾಗ್ತಿದೆ ಅಂತ ನೋಡ್ದಂಗೆ just M R I M R I ನೋಡಿದ ತಕ್ಷಣ ಒಂದ್ ಸ್ವಲ್ಪ ಡಿಸ್ಕು, ಇವಾಗ ನೂರು ಜನಕ್ಕೆ ನೀವು ಎಂ ಆರ್ ಐ ಮಾಡಿ ಒಂದ್ ಎಪ್ಪತ್ತೆಂಬತ್ತು ಪರ್ಸೆಂಟ್ ಒಂದು ಡಿಸ್ಕು ಹಿಂದ್ಕೋಗಿರುತ್ತೆ, ಇಲ್ಲ ಮುಂದ್ಕೋಗಿರುತ್ತೆ, ಮ್ಯಾಕೋ ಏನೋ ಒಂದು ಆಗಿರುತ್ತೆ. ಅದೆಲ್ಲ ಪಾಯಿಂಟ್. ಪೇಷಂಟ್ಗೆ ಪೇಯ್ನು, ಪೇಯ್ನ್ ಕಿಲ್ಲರು ಅವು ಇವೆಲ್ಲ ಓವರ್ ಆಗಿ ಮೆಡಿಸಿನ್ಸ್ಗಳು ಯೂಸ್ ಮಾಡ್ದಂಗೆ ಪೇಯ್ನು ಹೆಂಗೆ ಕಡಿಮೆ ಮಾಡೋದು ಅದನ್ನ ನಾವು ಮೇನ್ಲಿ ಫೋಕಸ್ ಮಾಡಬೇಕು. ಪೇಷಂಟು ಅವರಾಗ ಅವರು ಎಂ ಆರ್ ಐ ಸ್ಕ್ಯಾನ್ ಮಾಡಿಸ್ಕೊಂಡ್ಬಿಟ್ಟು ನನಗೆ ಡಿಸ್ಕ್ ಬಲ್ಜ್ ಆಗಿದೆ ನಾನು ಸರಿ ಮಾಡಿ ಅಂತ ಬರಲ್ಲ. ಪೇಷಂಟ್ ಬರೋದು ನನಗೆ ನೋವಿದೆ, ಸೊಂಟದಲ್ಲಿ ನೋವಿದೆ, ಕಾಲಲ್ಲಿ ನೋವಿದೆ, ಆ ನೋವಿದೆ ಅಂತ ಬರ್ತಾರೆ.
ಹ್ಮ್ ನಾವೀಗ
ಆ ನೋವಿಗೆ ನಾವು ಏನ್ ಮಾಡ್ಬೇಕು ನಾವು ಅಂತಕ್ಕಂಥದ್ದನ್ನ ನಾವು ಇದು ಮಾಡಿದ್ದು. ಸೊ ನೀವು ಆ, ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಂದೂವರೆ ಒಂದೂವರೆ ವರ್ಷದಿಂದ ನೋವು ಅನುಭವಿಸ್ತಾ ಇದ್ರಲ್ಲ, ಸೊ ಬೇರೆ ಬೇರೆ ಕ್ಲಿನಿಕ್ಕಿಗೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು
ಎಲ್ಲ ಹೋಗಿದೀವಿ ಸರ್, ತುಂಬಾ ಕಡೆ ತೋರ್ಸಿದೀವಿ.
ಎಲ್ಲ ಎಷ್ಟು ಹಾಸ್ಪಿಟ್ಲಿಗೆ ಹೋಗಿದೀವಿ,
ಎಲ್ ತೋರ್ಸೋರು ಅದೇ ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ತಗೊಂಡ್ರು ಟ್ಯಾಬ್ಲೆಟ್ ತಗೊಂಡ್ರು ಏನು ಕಡಿಮೆ ಆಗ್ತಿರ್ಲಿಲ್ಲ. ಈ ಹಾಸ್ಪಿಟ್ಲ್ ಅಲ್ಲ ಇನ್ನೊಂದ್ ಹಾಸ್ಪಿಟ್ಲ್, ಇನ್ನೊಂದು ಲಾಸ್ಟ್ ಯಾವ್ದೋ ಅಲ್ಲೇ ಎಂಟನೇ ಮೈಲಿಯಲ್ಲಿ ಒಂದು ಹಾಸ್ಪಿಟ್ಲ್ಗೆ ಹೋದ್ವಿ ಸರ್.
ಬೇಜಾನ್ ಹಾಸ್ಪಿಟಲ್ ತಿರುಗ್ಬಿಟ್ಟಿದ್ವಿ ಸರ್ ನಾವು,
ಅಲ್ಲಿ ಅವರು ಅದೇ ಹಿಂಗೆ ಎಮ್ ಆರ್ ಐ ಸ್ಕ್ಯಾನ್, ಅವರು ಒಂದ್ ಐದ್ ದಿವಸ ಇಂಜೆಕ್ಷನ್ ಕೊಟ್ರು, ನೋಡೋಣ ಇದ್ರಲ್ಲಿ ಕಡಿಮೆ ಆಗುತ್ತಾ ಇಲ್ಲ ಅಂತ.
ಹ್ಮ್
ಆಗ್ಲಿಲ್ಲ.
ಅದು ಕಡಿಮೆನೂ ಆಗ್ಲಿಲ್ಲ ಸರ್. ಆಮೇಲೆ ಮತ್ತೆ ಹೋಗಿದ್ಕೆ ಅವ್ರು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿ ಅಂದ್ರು. ಅವಾಗ ಮಾಡಿಸಿದ್ಕೆ ಅವ್ರು ನೋಡ್ಬಿಟ್ಟು ಇಲ್ಲ ಇದು ಆಪರೇಷನ್ ಮಾಡ್ಲೇಬೇಕು, ನೀವ್ ಯಾವಾಗ ಹೇಳ್ತೀರಾ
ಹ್ಮ್ ಹ್ಮ್
ಮೂಳೆಗೆ ನರ ಟಚ್ ಆಯ್ತದೆ ಅಂತ ಹೇಳಿದ್ವಿ.
ಹ್ಮ್
ನೀವ್ ಯಾವಾಗ ಹೇಳ್ತೀರಾ ಅವಾಗ ಬನ್ನಿ, ಅವಾಗ ಅಡ್ಮಿಟ್ ಮಾಡ್ಕೊಂಡು ಆಪರೇಷನ್ ಮಾಡೋಣ. ನಾವು ನಾವು ಮೊದ್ಲೇ ಬಡವರು ಸರ್, ನಮ್ಮ ಹತ್ರ ನಾವು ಕೂಲಿ
ಏನಿಲ್ಲ.
ಕರೆಕ್ಟ್, ಅದೇ ಪಾಯಿಂಟ್ ಹೇಳ್ತಾ ಇದ್ದೆ. ಆ, ಒಂದ್ ತಿಂಗಳಿಗೆ ಅಮ್ಮಮ್ಮ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅರ್ನಿಂಗ್ ಇರುತ್ತೆ
ಹ್ಞೂ
ಹಾಂ ಇದೆ
ತಿಂಗಳಿಗೆ ಅಲ್ವಾ?
ಸರ್, ಅಷ್ಟೇ ಸರ್.
ಆಯ್ತು ಸರ್.
ಅದರಲ್ಲಿ ಬಾಡಿಗೆ ಅದು ಇದು ಅಂತ ಅಲ್ಲೇ ಹೋಗುತ್ತೆ.
ಹ್ಞೂ ಸರ್, ಬಾಡಿಗೆ ಮನೆ ಆಯ್ತು ಸರ್.
ಪ್ಲಸ್
ಅದು ಸರ್ ನಾವು ಹುಷಾರಿಲ್ಲ, ನಾವು ಕೆಲ್ಸಕ್ಕೆ ಹೋದ್ರೆ ಅದು ಮಾಮೂಲಿ ಪೀಸ್ ವರ್ಗು ಮಾಡಕ್ಕೆ ಹೋದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ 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 ಹೌದೌದು ಹೌದು.
ಅದಕ್ಕೆ ಹಿಂಗೆ ತೆಳ್ಳಾಕೊಂಡ್ ಬಂದೆ ಸರ್. ಹಂಗೂನು ತುಂಬಾ ಪೇಯ್ನು. ಆಯುರ್ವೇದಿಕ್ ಯಾರೋ ಹೇಳಿದ್ರು ಸುಮ್ಮನೆ ಆಪರೇಷನ್ ಬೇಡ ಆಯುರ್ವೇದಿಕ್ ತಗೋ, ಅದನ್ನು ಸರ್ ಎರಡು ತಿಂಗಳು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡೆ.
ಹ್ಮ್ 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 ಹ್ಮ್
ಅದು ಏನು ಪ್ರಯೋಜನ ಆಗ್ಲಿಲ್ಲ.
ಎರಡು ತಿಂಗಳು ತಗೊಂಡ್ರೆ?
ಎರಡು ತಿಂಗಳು ಮೆಡಿಷನ್ ಕೊಟ್ರು, ಹನ್ನೊಂದ್ ದಿವಸನೂ ಇಪ್ಪತ್ತು ದಿವಸನೂ ಟ್ರೀಟ್ಮೆಂಟ್ ಕೊಟ್ರು ಮನೇಲೆ ಬಂದು.
ಹಾಂ ಹಾಂ ಹಾಂ
ಅದು ಏನು ಪ್ರಯೋಜನ ಆಗ್ಲಿಲ್ಲ. ಸುಮ್ಮನೆ ಬಾಡಿ ಒಂದು ದಪ್ಪ ಐತೆ ಅಷ್ಟು ಮೆಡಿಷನ್ ತಗೊಂಡು ಅದರಿಂದ ಏನು ಪ್ರಯೋಜನ ಆಗ್ಲಿಲ್ಲ.
ಹಾಂ ಹಾಂ
ನಿಮ್ಮ ಹಾಸ್ಪಿಟ್ಲಿಗೆ ಬಂದು ಒಂದೇ ದಿವಸಕ್ಕೆ ನನಗೆ ಮನೆಯವರಿಗೆ ನಿಂತ್ಕೊಳ್ಳಂಗಾಯ್ತು, ಇಲ್ಲ ನಾನು ಕೆಲಸ
ಸುಮ್ಮನೆ ನಾನು ಅದು ಇದು ಯೂಟ್ಯೂಬಲ್ಲಿ ಎಕ್ಸಸೈಸ್ ಯಾವ ತರ ಮಾಡ್ತಾರೆ ಇವೆಲ್ಲ ಎಕ್ಸಸೈಸ್ ಮಾಡೋದು, ಆಯುರ್ವೇದಿಕ್ ಅದಕ್ಕೆ ಏನೇನು ಇದ್ರಲ್ಲಿ ಆಯುರ್ವೇದಿಕ್ ಅಲ್ಲಿ ಹಿಂಗ್ ತಗೊಂಡ್ರೆ ಕಡಿಮೆ ಆಗುತ್ತೆ ಅದು ತಗೊಂಡ್ರೆ ಪ್ರತಿಯೊಂದು ಮಾಡಿದೀನಿ ಸರ್.
ಎಲ್ಲ ಮಾಡ್ಯಾರ. ಹ್ಮ್
ಹ್ಮ್
ಏನ್ ಮಾಡಿದ್ರು ಒಂದ್ ಒಂದ್ ಎರಡು ತಿಂಗಳು ಸುಮಾರಾಗ ಆ ತರ ಇತ್ತು.
ಇರಮ್ಮ. ಹಾಂ
ಮತ್ತೆ ತಿರ್ಗಾ ಈಗ ಒಂದೂವರೆ ತಿಂಗಳಿಂದ ಮತ್ತೆ ಸ್ಟಾರ್ಟ್ ಆದೆ ಮಾಮೂಲಿ ಪೇಯ್ನ್.
ಮತ್ತೆ ಅದೇ ಥರ ನೋವು
ಒಂದ್ಸಲ ಬಗ್ಗೆ ಎದ್ದೆ ಅವಾಗಿಂದ ಅದೇ ತರ ಪೇಯ್ನ್ ಮತ್ತೆ ಜಾಸ್ತಿ.
ಮತ್ತೆ ಜಾಸ್ತಿ ಆಯ್ತು.
ಮೊದ್ಲು ಯಾವ ತರ ಪೇಯ್ನ್ ಇತ್ತು, ಮತ್ತೆ ಈಗ ಒಂದೂವರೆ ತಿಂಗಳಿಂದ ಅದೇ ಪೇಯ್ನ್.
ಹಾಂ ಹ್ಮ್ ಹ್ಮ್
ಎಷ್ಟೋ ತರ ಆಗ್ಲಿಕ್ಕೆ ಸರ್ ಕುತ್ಕೊಬೋದು, ನಿಂತ್ಕೊಳಕ್ ಮಾತ್ರ ಆಗ್ತಿರ್ಲಿಲ್ಲ.
ನಿಂತ್ಕೊಳಕ್ ಆಗ್ತಿಲ್ಲ. ಅಡುಗೆ ಮಾಡೋದೆಲ್ಲ ಮತ್ತೆ?
ನಿಂತ್ಕೊಳಕ್ಕೆ ಅಡ್ಗೆ ಮಾಡ್ತಾನೆ ಇರ್ಲಿಲ್ಲ ನಾನು. ಸರಿ ತೆಳ್ಳಾಕೊಂಡ್ ಬಂದೆ ಸರ್. ಹಂಗೂನು ತುಂಬಾ ಪೇಯ್ನು. ಆಯುರ್ವೇದಿಕ್ ಯಾರೋ ಹೇಳಿದ್ರು ಸುಮ್ಮನೆ ಆಪರೇಷನ್ ಬೇಡ ಆಯುರ್ವೇದಿಕ್ ತಗೋ, ಅದನ್ನು ಸರ್ ಎರಡು ತಿಂಗಳು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಪ್ರಯೋಜನ ಆಗ್ಲಿಲ್ಲ.
ಎರಡು ತಿಂಗಳು ತಗೊಂಡ್ರೆ?
ಎರಡು ತಿಂಗಳು ಮೆಡಿಷನ್ ಕೊಟ್ರು, ಹನ್ನೊಂದ್ ದಿವಸನೂ ಇಪ್ಪತ್ತು ದಿವಸನೂ ಟ್ರೀಟ್ಮೆಂಟ್ ಕೊಟ್ರು ಮನೇಲೆ ಬಂದು.
ಹಾಂ ಹಾಂ ಹಾಂ
ಅದು ಏನು ಪ್ರಯೋಜನ ಆಗ್ಲಿಲ್ಲ. ಸುಮ್ಮನೆ ಬಾಡಿ ಒಂದು ದಪ್ಪ ಐತೆ ಅಷ್ಟು ಮೆಡಿಷನ್ ತಗೊಂಡು ಅದರಿಂದ ಏನು ಪ್ರಯೋಜನ ಆಗ್ಲಿಲ್ಲ.
ಹಾಂ ಹಾಂ
ನಿಮ್ಮ ಹಾಸ್ಪಿಟ್ಲಿಗೆ ಬಂದು ಒಂದೇ ದಿವಸಕ್ಕೆ ನನಗೆ ಮನೆಯವರಿಗೆ ನಿಂತ್ಕೊಳ್ಳಂಗಾಯ್ತು, ಇಲ್ಲ ನಾನು ಕೆಲಸ
ಸುಮ್ಮನೆ ನಾನು ಅದು ಇದು ಯೂಟ್ಯೂಬಲ್ಲಿ ಎಕ್ಸಸೈಸ್ ಯಾವ ತರ ಮಾಡ್ತಾರೆ ಇವೆಲ್ಲ ಎಕ್ಸಸೈಸ್ ಮಾಡೋದು, ಆಯುರ್ವೇದಿಕ್ ಅದಕ್ಕೆ ಏನೇನು ಇದ್ರಲ್ಲಿ ಆಯುರ್ವೇದಿಕ್ ಅಲ್ಲಿ ಹಿಂಗ್ ತಗೊಂಡ್ರೆ ಕಡಿಮೆ ಆಗುತ್ತೆ ಅದು ತಗೊಂಡ್ರೆ ಪ್ರತಿಯೊಂದು ಮಾಡಿದೀನಿ ಸರ್.
ಎಲ್ಲ ಮಾಡ್ಯಾರ. ಹ್ಮ್
ಹ್ಮ್
ಏನ್ ಮಾಡಿದ್ರು ಒಂದ್ ಒಂದ್ ಎರಡು ತಿಂಗಳು ಸುಮಾರಾಗ ಆ ತರ ಇತ್ತು.
ಇರಮ್ಮ. ಹಾಂ
ಮತ್ತೆ ತಿರ್ಗಾ ಈಗ ಒಂದೂವರೆ ತಿಂಗಳಿಂದ ಮತ್ತೆ ಸ್ಟಾರ್ಟ್ ಆದೆ ಮಾಮೂಲಿ ಪೇಯ್ನ್.
ಮತ್ತೆ ಅದೇ ಥರ ನೋವು
ಒಂದ್ಸಲ ಬಗ್ಗೆ ಎದ್ದೆ ಅವಾಗಿಂದ ಅದೇ ತರ ಪೇಯ್ನ್ ಮತ್ತೆ ಜಾಸ್ತಿ.
ಮತ್ತೆ ಜಾಸ್ತಿ ಆಯ್ತು.
ಮೊದ್ಲು ಯಾವ ತರ ಪೇಯ್ನ್ ಇತ್ತು, ಮತ್ತೆ ಈಗ ಒಂದೂವರೆ ತಿಂಗಳಿಂದ ಅದೇ ಪೇಯ್ನ್.
ಹಾಂ ಹ್ಮ್ ಹ್ಮ್
ಎಷ್ಟೋ ತರ ಆಗ್ಲಿಕ್ಕೆ ಸರ್ ಕುತ್ಕೊಬೋದು, ನಿಂತ್ಕೊಳಕ್ ಮಾತ್ರ ಆಗ್ತಿರ್ಲಿಲ್ಲ.
ನಿಂತ್ಕೊಳಕ್ ಆಗ್ತಿಲ್ಲ. ಅಡುಗೆ ಮಾಡೋದೆಲ್ಲ ಮತ್ತೆ?
ನಿಂತ್ಕೊಳಕ್ಕೆ ಅಡ್ಗೆ ಮಾಡ್ತಾನೆ ಇರ್ಲಿಲ್ಲ ನಾನು ಸರಿಯಾಗಿ. ಏನಾರು ಒಂಚೂರು ಸಾಂಬಾರ್ ಏನಾರು ಇವ್ರೆ ಅನ್ನಕ್ಕೆ ಇಟ್ಕೊಂಡವ್ರು, ಮುದ್ದೆ ಪದ್ದೆ ನನ್ ಮಗನ ಇವ್ರು ಮಾಡ್ಕೊಂಡವ್ರು. ಏನೋ ಒಂಚೂರು ಸಾಂಬಾರ್ ಹೇಳಿದ್ರೆ ಮಾಡ್ಕೊಡಿನ ಅಷ್ಟೇ ಸರ್.
ಮತ್ತೆ ಅವಾಗಲೇ ಹೇಳಿದ್ರಲ್ಲ ಸರ್ ಅದು ನೀವು ಇಷ್ಟು ದಿನ ಹಿಂಗ ನಾನೇ ಎಲ್ಲ ಕೆಲಸ ಮಾಡ್ಬೇಕಾಯ್ತಾರೆ, ಒಂದು ವಾರದಿಂದ ಕೆಲಸ ಮಾಡೋದು ಬಿಟ್ಟಿದ್ದೀನಿ.
ಸರ್ ನಿಜವಾಗ್ಲೂ ಸುಳ್ಳಲ್ಲ ಸರ್, ನಾನು ಹೇಳ್ದಲ್ಲ ಸರ್, ನಮ್ಗೆ ಇಲ್ಲೂ ನೋವೇ ಸ್ವಲ್ಪ ನೋವು, ಮನೆಯವ್ರ ನೋವೇ, ನೋಡಕ್ಕಾಯ್ತಿರ್ಲಿಲ್ಲ ಅವ್ರಿಗೆ. ಆ ಹಿಂಸೆಗೆ ನಾನೇ ಮಾಡ್ಬೇಕಾಯ್ತು. ಬೆಳಗ್ಗೆ ಎದ್ದು ಕೆಲಸ ಮಾಡಿ ಗಾಡೆ ಮತ್ತೆ ಆಚೆ ಕಡೆನೂ ನಾವು ನೀರು ಪೂಜೆ ಮಾಡೋರು, ಪೂಜೆ ಮಾಡ್ಬೇಕಾಯ್ತು.
ಹ್ಮ್ ಹ್ಮ್
ಮತ್ತೆ ಆಚೆ ನನ್ನ ಕೆಲಸನ
ಬೆಳಿಗ್ಗೆ ಎದ್ದು ಬಾಗಿಲು ತೊಳೆಯೋದ್ರಿಂದ ಸರ್ ಅವರೇ ಮಾಡ್ತಿದ್ರು, ನನ್ ಮಗನ ಅವ್ರಿಬ್ರೇ ಸರ್ ಮಾಡ್ತಿದ್ರು.
ಆಚೆ ಕಡೆ ನಾವು ಕೆಲಸನ ನಾನು ಮಾಡ್ಬೇಕಾಯ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು.
ಹ್ಮ್
ನಿಮ್ಮ ಹಾಸ್ಪಿಟ್ಲ್ ಬಂದಾದ್ಮೇಲೆ ನನಗೆ ಹೇಳ್ದಲ್ಲ, ನಾನು ಬಂದ ತಕ್ಷಣ ಖುಷಿಯಾಗಿ ಹೇಳ್ಬಿಟ್ನಲ್ಲ
ಅವರು ಮೊನ್ನೆ ನೈಟು ಸುಮ್ನೆ ನನಗೆ ಏನು ಪಾತ್ರೆ ಇದ್ದ ಸ್ವಲ್ಪ ತೊಳಿತಾ ಇದೆ, ಇವ್ರು ಬೆಳಿಗ್ಗೆ ಎದ್ದು ಕೇಳ್ತಾವ್ರೆ, ಏನ್ ಯಾಲೆ ಹುಷಾರಾಗ್ಬಿಟ್ಟ ಪಾತ್ರೆ ತೊಳಿತಿದೀಯಲ್ಲ.
ಅಂತಂದೆ. ಅದಕ್ಕೆ ನಾನು ಇನ್ನೊಂದ್ ಸ್ವಲ್ಪ ಇರಮ್ಮ, ಯಾಕೆ ತೊಳೆಯಕ್ ಹೋಗಿ ನಾವು ತೊಳಿತೀವಿ, ಇನ್ನೊಂದ್ ಸ್ವಲ್ಪ ರೆಸ್ಟ್ ತಗೊಂತಾನು ಹೇಳಿದೆ ಸರ್.
ಹಾ ಹಾ
ಹ್ಮ್
ನನಗೆ ನಾನ್ ಚೆನ್ನಾಗಿದೆ ಸರ್. ನಾನು ಎಷ್ಟು ನೂರಲ್ಲ ಐವತ್ ಜನ ಅಲ್ಲ ಐನೂರ್ ಜನ ಬಂದ್ರು ಅಡ್ಗೆ ಮಾಡಿಕೋ ಕೆಪಾಸಿಟಿ ನನ್ಗೆ ಐತೆ,
ನಮ್ಮನೆ ಫಂಕ್ಷನ್ಗೆಲ್ಲ ಇವರೇ ಅಡಿಗೆ ಮಾಡೋದು.
ಓ
ಹಾ ಇವಾಗ ನಾವೇನ ಫಂಕ್ಷನ್ ಹೋಗ್ತೇವಲ್ಲ,
ನಾನು ಮಾಡ್ತೀನಿ. ಆದ್ರೆ ನನಗೆ ಆ ನಿಂತ್ಕೊಳಕ್ ಆಗ್ದಿದ್ದೊಂದು ಪ್ರಾಬ್ಲಮ್ ಅಷ್ಟೇ ಸರ್.
ಹ್ಮ್
ನಮ್ ಕಡೆ ಎಲ್ಲ ಫಂಕ್ಷನ್ ಮಾಡ್ತೀವಲ್ಲ, ಚಿಕ್ಕದಾಗಿ ನೂರ್ ನೂರೈವತ್ತು ಜನ ಫಂಕ್ಷನ್ ಮಾಡಿದ್ರಲ್ಲ, ಭಟ್ರು ಬಂದ್ರು ಭಟ್ರು ಬಂದ್ರು ಅಂತಾರೆ ಇವ್ರು.
ಓ
ಹಾ, ಹಂಗಿದೆ. ಪರವಾಗಿಲ್ಲ, ನಿಜವಾಗ್ಲೂ ಸುಳ್ಳು ಹೇಳೋದಲ್ಲ, ನಿಜ ಹೇಳ್ತಾ ಇದೀನಿ.
ನನ್ಗೆ ಸರ್ ಸಂಪೂರ್ಣ ನನ್ಗೆ ನೀವೇನ್ ಮಾಡ್ತೀರಾ ಗೊತ್ತಿಲ್ಲ, ನಿಮ್ಮನ್ ದೇವ್ರು ಅನ್ಕೊಂಡ್ ನಾನ್ ಬಂದಿದ್ದೀನಿ.
ಗುಣ ಆಗ್ಬೇಕು ನಮ್ಗೆ. ಹಾ
ನಂಗ್ ಫುಲ್ಲು ಯಾವ್ದೇ ಪ್ರಾಬ್ಲಮ್ ಇಲ್ದಂಗ್ ಹುಷಾರ್ ಮಾಡ್ಕೊಡಿ ಸರ್.
ಇವಾಗ ನಾನು ಇನ್ನು ಸೊಂಟಕ್ಕೆ ಇನ್ನು ಇಂಜೆಕ್ಷನ್ ಟಚ್ ಮಾಡಿಲ್ಲ. ನಾನು ಈ ಸೊಂಟಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದೀನಿ ಅವತ್ತು.
ಸರ್, ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಸರ್.
ಥೆರಪಿ ನಮ್ಮ ಥೆರಪಿಟಿಕ್ ಇಂಜೆಕ್ಷನ್ ನಮ್ಮ ಇದು ಥೆರಪಿ ರೂಮಿಗೆ ಕರ್ಕೊಂಡೇ ಹೋಗಿಲ್ಲ ನಿಮ್ಗೆ. ಸೊ ಜಸ್ಟ್ ಜಸ್ಟ್ ವಿತೌಟ್ ಅದಿಲ್ದಂಗೆ ಅದ ನನ್ ನನ್ನ ಪ್ರಶ್ನೆ ಏನು, ನನ್ನ ಸಂಶಯ ಏನಂದ್ರೆ, ಈ ಒಂದು ಬಾಡಿನಲ್ಲಿ ಏನ್ ಇವಾಗ ಪೇನ್ ಬಂದಿದೆ ಸರ್, ಅದು ಏನಕ್ಕೆ ಬಂತು, ಅದು ರೂಟ್ ಕಾಸ್ಗೆ ಇಳಿದು ಅದನ್ನ ನಾವು ಸರಿ ಮಾಡ್ಬಿಟ್ರೇನೆ ಎಪ್ಪತ್ತೆಂಬತ್ತು ಪರ್ಸೆಂಟ್ ಪೇನ್ ಕಮ್ಮಿ ಆಗುತ್ತೆ.
ಹಾ ಗೊತ್ತು. ಹಾಂ ಹಾಂ ಹಾಂ
ಇವಾಗ ನಿಮ್ಗೆ ಆಕ್ಚುಲಿ ಇದ್ದಿದ್ದು ಕಂಪ್ಲೀಟ್ ವಿಟಮಿನ್ಸ್ ಡಿಫಿಷಿಯನ್ಸಿ.
ಸರ್, ಹ್ಞೂ ಸರ್.
ನಿಮ್ಗೆ ಕಂಪ್ಲೀಟ್ ವಿಟ ನಿಮ್ ಮುಖ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇತ್ತು.
ಸರ್, ಊಟನೇ ತಿಂತಿರ್ಲಿಲ್ಲ, ಇಷ್ಟೇ ತಿನ್ನೋರು, ಆಗಲ್ಲ ಅನ್ನೋರು.
ಹಾ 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 ಹಾ
ಮೊದಲು ಗ್ಯಾಸ್ಟ್ರಿಕ್ಕು. ಹಾ,
ಸರ್ ಮೊನ್ನೆ ಅದೇ ಇವತ್ತು ವಾರದಲ್ಲಿ ಬಂದಿದ್ವಲ್ಲ, ಇಲ್ಲಿಂದ ಬಸ್ ಸ್ಟ್ಯಾಂಡ್ ನಡ್ಕೊಳಕ್ ಆಗ್ಲಿ ಸರ್.
ಹ್ಮ್
ಹಿಂಗೆ
ಓ ನಡ್ಕೊಂಡೇನೋ ಹೋಗ್ಬಿಟ್ಟೆ, ಬಸ್ಸಲ್ಲಿ ಕುತ್ಕೊಳಕ್ ಆಯ್ತಲ್ಲ ಸರ್, ಅಷ್ಟು ಪೇಯ್ನು ನಂಗೆ ತಡ್ಕೊಳಕ್ ಆಯ್ತಲ್ಲ, ಅಳ್ತಾ ಇದೀನಿ.
ಬೇಗ ಆಯ್ತಲ್ಲ.
ಹ್ಮ್
ಇವ್ರು ಮಲ್ಕೊಂಡ್ಬಿಡು ಬಸ್ಸಲ್ಲಿ ಅಂತಾರೆ, ಬಸ್ಸಲ್ಲಿ ಹೆಂಗಲ್ಲ ಸರ್ ಮಲ್ಕೊಳ್ಳೋಣ, ನಿಂತ್ಕೊಳಕ್ ಆಗ್ತಿಲ್ಲ, ಕುತ್ಕೊಳಕ್ ಆಗ್ತಿಲ್ಲ, ತುಂಬಾ ಪೇಯ್ನ್.
ಹ್ಮ್ ಹ್ಮ್ ಹ್ಮ್
ಮನೆಗ್ ಹೋಗೋರ್ಗು ಅಷ್ಟು ನೋವು. ಒಂದ್ ಅರ್ಧ ಗಂಟೆ ಆ ಕಡೆ ಈ ಕಡೆ ಒದ್ದಾಡ್ ಒದ್ದಾಡ್ ಒದ್ದಾಡಿ ಆಮೇಲೆ ಸ್ವಲ್ಪ ನೋವು ಪೇಯ್ನ್ ಕಡಿಮೆ ಆಗುತ್ತೆ.
ಮಾತ್ರೆ ಕೊಟ್ರೆ ಮಾತ್ರೆ ತಗೊಂಡು ನುಂಗುದು, ನುಂಗ್ಬಿಟ್ಟು ಮನೆ ಬೆಳೆಯೋದಕ್ಕೆ ಆರಾಮಾಗಿತ್ತು ಸರ್.
ಹ್ಮ್ ನಿಮ್ಗೆ ಇಷ್ಟ ಬೇಕಾಗಿರೋದು ಏನಂದ್ರೆ ಜನಗಳಿಗೆ ವಿತೌಟ್ ಸರ್ಜರಿ, ಆಮೇಲೆ ಆಮೇಲೆ ವಿತೌಟ್ ಈ ಕಾಂಪ್ಲೆಕ್ಸ್ ಪ್ರೊಸೀಜರ್ಸ್ಗಳು ಅವು ಇವು ಅಲ್ಲಿಗೆ ಡಿಸ್ಕಿಗೆ ಸ್ಟಿರಾಯ್ಡ್ ಇಂಜೆಕ್ಷನ್ ಕೊಡೋದು, ಎಪಿಡ್ಯೂರಲ್ ಇಂಜೆಕ್ಷನ್ಸ್ ಅವೆಲ್ಲ ಇಲ್ದಂಗೆ ನ್ಯಾಚುರಲ್ ಆಗಿ ಬಾಡಿ ಭಗವಂತ ಹೆಂಗ್ ಕೊಟ್ಟನ ಅದೇ ಒಂದು ಚಾಕದ್ದು ಒಂದು ನೈಫ್ ಬೀಳ್ಬಾರ್ದು, ಸರ್ಜರಿ ನೈಫ್ ಬೀಳ್ಬಾರ್ದು ಇಲ್ದಂಗೆ ನೀಟಾಗಿ ಇಂಜೆಕ್ಷನ್ ಮೆಡಿಸಿನ್ಸ್ ಈ ಒಂದು ನಮ್ಮ ಬಾಡಿನ ಪೌಷ್ಟಿಕ ಮಾಡ್ಕೊಳೋದ್ರಲ್ಲೇನೆ ನಾವು ರೆಡಿ ಮಾಡ್ತಕ್ಕಂಥದ್ದು ಇದು.
ಸರ್, ಹ್ಞೂ ಸರ್. ಸರಿ, ಹ್ಞೂ ಸರ್, ಸರಿ ಸರ್.
ಮತ್ತೆ ಪಥ್ಯ ಮಾಡ್ತಾ ಇದ್ದೀರಾ ಅವತ್ತು ಕೊಟ್ಟಿದ್ದೀನಿ
ಹ್ಞೂ ಸರ್, ತರಕಾರಿ ಹೇಳಿದ್ರು, ತರಕಾರಿ ಐಟಮ್ ಏನಿದೆ sir, rice item, chapati, oil ಎಲ್ಲ ಬಿಟ್ಬಿಟ್ಟಿದ್ವಿ.
ಮಾಡ್ತಾ ಇದೀನಿ ಊಟ ಏನು ತಿಂದ, ಮಧ್ಯಾಹ್ನ ಒಂದ್ ಸ್ವಲ್ಪ rice ಇದು ಹೇಳಿದ್ರು
ಚಿಕನ್ ಮಟನ್ ಅದು ಬಿಟ್ಬಿಟ್ಟಿದ್ವಿ. ಇವಾಗ ಹಂಗ ಮೊಟ್ಟೆ ಕೇಳೋ ಅಂತಂದ್ರು, ಈಗ
ಅಲ್ಲ
ಸರ್.
ಕೇಳಲ್ಲ.
ಅಲ್ಲ ಇಲ್ಲ, ಏನ್ ಗೊತ್ತಾ, ಮೈದಾ ಹಿಟ್ಟು ಚಪಾತಿ ಕಂಪಲ್ಸರಿ ಇಲ್ಲ,
ಚಪಾತಿ ಎಲ್ಲ ತಿನ್ಬೋದಾ ಸರ್?
ಇಲ್ಲ ಬಿಡಿ ಸರ್, ಇಲ್ಲ ಸರ್.
ಗೋಧಿದು ಮೈದಾದು ಇಲ್ಲ. ನೀವು ಇನ್ನು ಹತ್ತು ವರ್ಷ ಆದ್ರೂ ತಗೋಬೇಡಿ, ಇಪ್ಪತ್ತು ವರ್ಷದ ಅದು, ಯಾಕಂದ್ರೆ ಅದು not A good food ಆಯ್ತಾ.
ಹ್ಞೂ ಸರ್,
ಚಿಕನ್ ಮಟನ್ ತಗೋಬಹುದು, ಯಾಕಂದ್ರೆ ಅದನ್ನ ತಾಕತ್ ಬರುತ್ತೆ.
ಹ್ಞೂ
ಬಟ್ ಇವಾಗ ಅದಕ್ಕೂ ಕೋಳಿಗಳಿಗೆ ಕುರಿಗಳಿಗೆಲ್ಲ ಇಂಜೆಕ್ಷನ್ ಕೊಟ್ಟಿದ್ವಿ ನೋಡ,
ಹ್ಞೂ ಸರ್, ಇಂಜೆಕ್ಷನ್ ಸರ್,
ಸರ್ ನಾನು ಮಟನೇ ತಿಂತಿರ್ಲಿಲ್ಲ ಸರ್.
ನಾಟಿ ಕೋಳಿ ಆ ತರ ಸಿಕ್ಕರೆ
ಈ ಪೇನ್ಗೆ ನರ ವೀಕ್ ಆಗಿರುತ್ತೆ ಅಂತ
ಕಾಲು ಸೊಪ್ಪು.
ಹಾ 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 ಹಾ
ಅದರಿಂದ ಕಾಲ್ಸು ಅವಾಗಿಂದ ನಾನು ತಿಂದಾನೆ ಬಿಟ್ಬಿಟ್ಟಿದ್ದೆ. ಈ ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅದು ತಿನ್ನೋದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವಾಗ.
ಹ್ಮ್ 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 ಸೊ ಅದು ಅದನ್ನ ಕೆಲವ ಕೆಲವೊಂದು ಟೈಮ್ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಮೊಟ್ಟೆ ತಗೋಬಹುದು, ಮೊಟ್ಟೆಗೆ ನಾವು ದಿನಕ್ಕೆ ಎರಡು ನಾಟಿ ಕೋಳಿ ಮೊಟ್ಟೆ ಸಿಕ್ಕರೆ ಬೆಸ್ಟ್.
ಮೊಟ್ಟೆ ಏನು ತಿನ್ನಿಲ್ಲ
ಹಾಂ
ತಗೊಂಬಿಟ್ಟು ಆಮ್ಲೆಟ್ ಏನೋ ಮಾಡ್ಕೊಂಡ್ಬಿಡ್ತೀನಿ. ಇನ್ನೊಂದು ನಿಮಗೆ ಇವತ್ತು ರಿಪೋರ್ಟ್ ಬಂದಿದೆಯಲ್ಲ, ಇವತ್ತಿನ ನಿಮ್ಗೆ ಪ್ರಾಪರ್ ಇನ್ನೂ ಡೇಟ್ ಹಾಕ್ಕೊಡ್ತೀನಿ.
ಸರಿ ಸರ್, ಆಯ್ತು.
ಬೇಸಿಕಲಿ ನಾನು ಅವತ್ತು ನಿಮ್ಗೆ ಹೇಳಿದ್ರೆ ಟೀ, ಕಾಫಿ, ಹಾಲು ಅವನೇ ಕಂಪಲ್ಸರಿ ನಿಷೇಧ. ಯಾಕಂದ್ರೆ ಆಲ್ ಇನ್ಫ್ಲಮೇಷನ್ ಅದರಲ್ಲಿ ಮತ್ತೆ ನಿಮಗೆ ಬಾಡಿನಲ್ಲಿ ಹೆವಿ ಮೆಟಲ್ ಜಾಸ್ತಿ ಇದೆ, ಲೆಡ್, ಮರ್ಕ್ಯೂರಿ, ಕೋಬಾಲ್ಟ್ ಅವೆಲ್ಲ ಓವರ್ ಆಗಿದೆ.
ಹ್ಞೂ ಹ್ಞೂ ಮಾಡು.
ಅದು ಯಾಕೆ ಬಂತು ಅಂತಂದ್ರೆ ಇದೇ ಟೀ ಕಾಫಿಂದನೇ ಬಂದಿರುತ್ತೆ.
ಹ್ಞೂ ಸರ್.
ಇವಾಗ ಟೀ ಕಾಫಿ ಬಿಟ್ಟಿದ್ರೆ ಅದರಿಂದನೇ ಇದಾಗಿದೆ. ನೀವು ಆಯುರ್ವೇದ ಟ್ರೀಟ್ಮೆಂಟ್ ತಗೋಬೇಕು ಹೇಳಿದ್ರು ಅವರು,
ಇಲ್ಲ ಸರ್, ಅವ್ರೇನಿಲ್ಲ, ಇಲ್ಲ, ಬರೀ
ಇಲ್ಲ, ಅವ್ರೇನು ಹೇಳಿಲ್ಲ.
ಅದೆಲ್ಲ ಹೇಳಿದ್ರು.
ಆಯುರ್ವೇದಿಕ್ ಮಾತ್ರೆ ಕೊಟ್ಟಿದ್ರು, ಒಂದು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿದ್ರು.
ಟ್ಯಾಬ್ಲೆಟ್ ಕೊಟ್ಟಿದ್ರು, ಅದೇ ಮಸ್ ಮನೆಗೆ ಬಂದು ಒಂದ್ ಹನ್ನೊಂದ್ ದಿವಸ ಆಯಿಲ್ ಮಸಾಜ್ ಮಾಡಿ ಅವೇನೇನೋ ಟ್ರೀ ಸ್ಟೀಮ್ ಎಲ್ಲ ಕೊಟ್ಟು ಇದ್ ಮಾಡಿದ್ರು ಅಷ್ಟೇ.
ಹಾ ಹ್ಮ್ ಹ್ಮ್ ಹಾ ಮನೇಲೆ ಬಂದ್ ಮಾಡ್ತಿದ್ರ?
ಮನೇಲೆ ಬಂದು ಮಾಡಿ ಅವರು.
ಸೊ ಅದೇ ಮುಖ್ಯವಾಗಿ ಇದು ಆಯುರ್ವೇದನಲ್ಲ, ಇಂಗ್ಲಿಷ್ ಮೆಡಿಸಿನ್ ಅಲ್ಲ, ಅಥವಾ ಏನೋ ಯಾವ್ದೋ ಫಿಸಿಯೋಥೆರಪಿ ಅಲ್ಲ, ಚುಚ್ಚೋದಲ್ಲ, ಇದು ಆಕ್ಯುಪಂಚರ್ ಅಲ್ಲ. ಮುಖ್ಯವಾಗಿ ಸರ್ ನಮ್ದೇನಂದ್ರೆ ಫಂಕ್ಷನಲ್ ಮೆಡಿಸಿನ್ ಅಂದ್ರೆ ನಮ್ಮ ಆಹಾರ ಪದ್ಧತಿ, ಜೀವನ ಶೈಲಿಯಿಂದನೇ ಕಾಯಿಲೆ ಬಂದಿರುತ್ತೆ. ಅದಕ್ಕೆ ಇಳಿಬೇಕು, ಅದನ್ನ ಸ್ವಲ್ಪ ಚೇಂಜ್ ಮಾಡ್ಬೇಕು. ಅದನ್ನ ಹೆಂಗ್ ಚೇಂಜ್ ಮಾಡೋದೇನು ತುಂಬಾ ಕಷ್ಟವಾಗಿರೋ ಡಯಟ್, ಕಷ್ಟವಾಗಿರೋ ಡಯಟ್ ಅನ್ನ ಮೊನ್ನೆ ಮಾಡಿದ್ರೆ ಟೀ ಕಾಫಿ ಬಿಡೋದೇನು ದೊಡ್ಡ ಕಷ್ಟ. ಹಾ ಹಾ ಅಲ್ವಾ, ಅದೇ ಸೊ ಮೇನು ಇದು ಹೇಳ್ತಿದ್ರಲ್ಲ ಸರ್ ಅವಾಗಲೇ, ಅದು ನನಗೆ ಇಷ್ಟು ದಿನ ನಾನೇ ಕೆಲಸ ಮಾಡ್ತಿದ್ದೆ ಸರ್, ಇವಾಗ ಫ್ರೀ ಆಗಿ.
ಏನಿಲ್ಲ ಸರ್, ನಾನು ಹುಷಾರಾದ್ರೆ ಸಾಕು ಅಂತ ಬಿಟ್ಬಿಟ್ಟಿದ್ದೀನಿ ನಾನು
ಸರ್ ನಿಜ ನಾನು ಹೇಳ್ತಾ ಇಲ್ಲ, ಸತ್ಯ ಮಾತು ಹೇಳ್ತಾ ಇರೋದು ಕೇಳಿ, ಅವರೇ ಹೇಳೋದಿಲ್ಲ ಬಾಯ್ಬಿಟ್ಟು, ಸುಳ್ಳು
ಹಾ
ಸರ್. ಅವರು ಬೆಳಿಗ್ಗೆ ಎದ್ದು ಹೊರಗಡೆ ಕೆಲ್ಸಾನು ಇರುತ್ತೆ, ಮನೇಲೂ ಕೆಲ್ಸ, ಇಲ್ಲಿ ನಾನು ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಆಗೋಗುತ್ತೆ.
ಹೇಳೋದೇನಿಲ್ಲ ಸರ್.
ಪಾಪ ಅವ್ರು ಎದ್ದಿ ಪಾತ್ರೆ ತೊಳೆದು ಕಸ ಹೊಡೆದು ಮನೆ ಒರೆಸಿ ಎಲ್ಲ ಮಾಡಿ ನಾನು ಒಂಚೂರು ತಿಂಡಿ ಅಡಿಗೆ ಮಾಡ ಇಟ್ಟು ಹೋಗೋದಷ್ಟೇ.
ಹಾ ಮತ್ತೆ ಸಾಯಂಕಾಲ ಬಂದು ಮತ್ತೆ ನಾವು ಅವಲ್ಲೇ ಮಾಡ್ಕೊಳ್ಳೋದು.
ಮತ್ತೆ
ಆ, ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಸರ್ಜರಿ ಕಾಸ್ಟು, ಪ್ಲಸ್ ಅದರ ಜೊತೆಗೆ ಮತ್ತೆ ಸರ್ಜರಿ ಮಾಡ್ಕೊಂಡು ಹೋದ್ಮೇಲೆ ಮನೆಗೆ ಬರ್ತೀರಾ.
ಚಾರ್ಜ್
ಸರ್ ನಾನು ಅದೇನೆ ಈಗ ಸರ್ಜರಿ ಮಾಡಿಸ್ಕೊಂಡು ಈಗ ನಮ್ದು ತುಂಬಾ ಪ್ರಾಬ್ಲಮ್ ಐತೆ. ಮೂರ್ ತಿಂಗಳು ಆರ್ ತಿಂಗಳು ಮನೇಲಿ ಇದ್ರೆ ನಮ್ದು ಪ್ರಾಬ್ಲಮ್ ಹೆಂಗ್ ಸಾಲ್ವ್ ಆಗುತ್ತೆ?
ಹ್ಮ್ ಹಾ ಈ ಕಡೆ ಔಟ್ ಗೋಯಿಂಗು ಹೋಗುತ್ತೆ ಅಮೌಂಟ್,
ಹ್ಮ್
ಸರ್
ಮತ್ತೆ ಮಂತ್ಲಿ ಮಂತ್ ಹಾ ಮಂತ್
ಈ ಕಡೆ ನಾನು ಹುಷಾರಾಗದೆ ಹೋದ್ರೆ ಆಮೇಲೆ
ಸರ್
ಹಾ ಕರೆಕ್ಟ್ ಕರೆಕ್ಟ್
ಏನ್ ಮುಂದೆ ಹೆಂಗೆ ಜೀವನ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ದೆ. ನಾನ್ ನೋಡಿ ಯೂಟ್ಯೂಬ್ಗೆ ಯೂಟ್ಯೂಬ್ ನೋಡ್ಬೇಕಾದ್ರೆ ನಿಮ್ದು ವಿಡಿಯೋ ನೋಡಿ ನಾನ್
ನಿಮ್ದು ವಿಡಿಯೋ ಒಂದಲ್ಲ, ಬೇಜಾನ್ ವಿಡಿಯೋ ನೋಡಿ
ಹಾ
ದಿನ ನೀವ್ ಬಂದ
ಎಲ್ಲಾರು ನೋಡಿದೀನಿ, ವಿಡಿಯೋ
ಹಾ ಹಾ
ಅಂದ್ರೆ ನಿಮ್ದು ವಿಡಿಯೋ ನೋಡ್ತೀನಿ.
ಎಲ್ಲಾರು ನೋಡಿ ಅವ್ರು ನೋಡಿ ಅವ್ರ ಸೊಲ್ಯೂಷನ್ ತಗೊಂಡು ನಾನು ಅಡೆ ಬಾ ಆಯ್ತು ಹೋಗೋಣ ಅಂತಾನೆ ಅವತ್ತು ಫಸ್ಟ್ ಅಂತ ಪಟ್ಟದ ನಂಬರ್ ತಗೊಂಡು ಫೋನ್ ಮಾಡಿದ್ದು.
ಹಾ ಓ ಯಾರು ಅವ್ರಿಗೆ ವಿಡಿಯೋದವ್ರಿಗೆ ಫೋನ್ ಮಾಡಿದ್ರಾ?
ಇಲ್ಲ ಸರ್, ನಿಮ್ದು ನಿಮ್ದು ವಿಡಿಯೋ ನೋಡಿದ್ವಲ್ಲ, ಅದ್ರಲ್ಲಿ ನಿಮ್ದು ನಂಬರ್ ಇತ್ತಲ್ಲ, ಅದಕ್ಕೆ ಕಾಲ್ ಮಾಡಿ ಬಂದೆ
ವಿಡಿಯೋ ಕೊಟ್ಟಿರಿ? ಹಾ ಹಾ ಓಕೆ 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 ಓಕೆ
ಒಬ್ರು ನೆಲಮಂಗಲದಲ್ಲಿ ಇನ್ನೊಬ್ರು ಇದ್ರು, ಸೇಮ್ ಟು ಸೇಮ್, ಅವರು ಒಬ್ರು ಹೇಳಿದ್ರು.
ನೆಲಮಂಗಲ ನೆಲಮಂಗಲ ಪೇಷಂಟ್.
ಹಾ ಹಾ ಪೇಷಂಟ್ ಹಾ ಅವ್ರದ್ದು ನೋಡ್ದ ಸರಿ ರೇಮ ಅಂದ್ಬಿಟ್ಟಿದ್ದಲ್ಲ, ಅವತ್ತೇ ಬಂದಿತ್ತು.
ಹಾಂ ಓಕೆ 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 ಹಾಂ ಹಾಂ
ಅವತ್ತು ಬಂದು ಇವಾಗ ಯಾಕೆ ರಕ್ತ ಕಮ್ಮಿ ಐತೆ ಅಂದ್ರಲ್ಲ, ಅದಕ್ಕೋಸ್ಕರ ಸರಿ ರಕ್ತ ಇರಲಿ ಅಂತ
ಅದೇ ಇನ್ನು ನಾನು ಇನ್ನೊಂದು ಮೂರ್ನಾಲ್ಕು ಸರಿ ಇಂಜೆಕ್ಷನ್ ಕೊಡಲ್ಲ, ಜಸ್ಟ್ ಬಾಡಿನ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗೋಣ, ರೂಟ್ ಕಾಸ್ ನ ಬೇರೆಲ್ಲೇ ವರ್ಕ್ ಮಾಡೋಣ.
ಸರಿ ಸರ್, ಹಾಂ
ಬೇರ್ ಸರಿ ಆದ್ರೆ ಮರ ಸರಿ ಆಗುತ್ತೆ.
ಸರಿ
ಸರಿ
ನಾವು ಬೇರನ್ನ ಇಟ್ಟು ಈ ಕೊಂಬೆ ಹಾಕೋ ವೀಕ್ ಆಗಿದೆ ಅಂತ ಅದನ್ನ ಕಟ್ ಮಾಡಿ ಆ ಕಡೆ ಹಾಕೋದು, ಈ ಕೊಂಬೆ ಹಾಕೋ ಕೆಂಪಾಗಿದೆ ರೋಗ ಹಂಗಲ್ಲ, ಬೇರ್ನ ಸ್ಟ್ರೆಂತ್ ಮಾಡ್ಬೇಕು.
ಹ್ಞೂ ಸರಿ ಸರ್,
ಸೊ ನಾವು ವರ್ಕ್ ಮಾಡೋದ ರೀತಿ ಇದು. ಹಂಗಾಗಿ ಇದೇ ಪ್ರೋಟೋಕಾಲ್ ಕರೆಕ್ಟಾಗಿ ಫಾಲೋ ಮಾಡಿ ವಾಸಿ ಕಂಪ್ಲೀಟ್ ಆಗಿ
ಓಕೆ ಸರ್.
ಸರ್, ಮಾಮೂಲಿ ರೈಸ್ ತಗೋಬೋದ
ಕಂಪ್ಲೀಟ್ ಆಗಿ ನಿಮಗೆ ವಾಸಿ ಆಗುತ್ತೆ. ರೈಸು ನಾನು ಯಾವುದೇ ಸಾಂಪ್ರದಾಯಿಕವಾಗಿರ್ತಕ್ಕಂಥ ರೈಸಸ್ ಇದೆ, ವೈಟ್ ರೈಸಸ್, ಅದನ್ನು ಹೇಳ್ತೀನಿ. ಟೂ ಎಮ್ ಎಲ್ ರೈಸ್ ಅಂತ ಒಂದು ರೈಸ್ ಇದೆ,
ಸರ್?
ಅದು ತೊಗೊಂಡಿದ್ದೀವಿ ನಾವು,
ಹಾ ಅದೇ ಅದೇ ಯೂಸ್ ಮಾಡಿ, ಅದೇ ಯೂಸ್ ಮಾಡಿ,
ತಗೊಂಡಿದೀವಿ ಹದಿನೈದು ಕ್ವಿಂಟಲ್,
ಅದು
ಅದೇ
ಅದೇ ಕ್ವಿಂಟಲ್.
ತೊಗೊಂಡಿದ್ದೀವಿ.
ಅದನ್ನೇ ಯೂಸ್ ಮಾಡಿ.
ಹಾಂ
ಆಮೇಲೆ ಅವ್ರ ನಂಬರ್ ಕೊಡ್ತೀನಿ ರೈತರದ್ದು, ಅವ್ರಿಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬಿಟ್ಟು ಸದ್ಯಕ್ಕೆ ಒಂದು ಆರು ತಿಂಗಳು ಒಂದು ವರ್ಷ ಏನ್ ಗೊತ್ತಾ, ಮೆಡಿಕಲ್ ಸ್ಟೋರಿ ದುಡ್ಡಿಕ ಬಂದು ಒಬ್ಬ ರೈತರಿಗೆ ಹೆಲ್ಪ್ ಆಗುತ್ತೆ,
ಹಾಂ ಹ್ಞೂ ಸರ್,
ಹೌದು
ಅಲ್ಲಿಂದ ಡೈರೆಕ್ಟ್ ತರಿಸಬಹುದು ಆಯ್ತಾ.
ಓಕೆ, ಕರೆಕ್ಟ್ ಕರೆಕ್ಟ್ ಸರ್.
ಅದು ಆ ತರ ಇದು ಮಾಡೋದ್ರಿಂದ ಸೆಂಟ್ರಿಗೆ ಈಗ ಇದನ್ನೆಲ್ಲ ಕೆಡ್ಸಿರೋದೆ ಆಹಾರ ಪದ್ಧತಿನ ಕೆಡ್ಸಿರೋದೆ ಫಾರ್ಮಾ ಇಂಡಸ್ಟ್ರಿ. ಫಾರ್ಮಾ ಯಾಕಂದ್ರೆ ಅದನ್ನೆಲ್ಲ ಕೆಡ್ಸ್ಬಿಟ್ರೆ ಅವರು ಮೆಡಿಕಲ್ಸ್ ಮೆಡಿಸಿನ್ಸ್ ಇವ್ ನೋಡಿ ಹತ್ತು ವರ್ಷದ ಮುಂಚೆ ಎಷ್ಟು ಮೆಡಿಕಲ್ ಸ್ಟೋರ್ ಇವಾಗ ಎಷ್ಟಾಗಿದೆ ಬೀದಿ ಬರ್ತಾ ಇದೆ
ಎಷ್ಟಾಗಿದೆ?
ಹೌದು ಸರ್.
ಅಲ್ವಾ. ಯಾಕಂದ್ರೆ ಇಂಡಸ್ಟ್ರಿ ಆಗಿ ಬೆಳೀತಾ ಇದೆ. ನಾವು ನಮ್ಮ ಜೀವನ ಶೈಲಿ ಬೇಸಿಕ್ ಆಗಿ ಚೇಂಜ್ ಮಾಡ್ಕೊಂತ ಹೋದ್ರೆ ಸರಿ ಆಗುತ್ತೆ.
ಸರಿ ಸರ್, ಆಯ್ತು ಸರ್. ಈಗ ನಿಮ್ಮ ಸರ್ ನಾವು ಸರ್ ಬಿಸ್ನೆಸ್ ಮಾಡ್ತೀವಿ ಸರ್.
ನೀವೇನ್ ಕೆಲಸ ಮಾಡ್ತೀರಿ? ನೀವ್ ಹೆಂಗ್ ಕೆಲಸ?
ನಮ್ಮದು ಪ್ರಿಂಟಿಂಗ್ ಪ್ರೆಸ್ ಇದೆ.
ಹಾ, ಅವತ್ತು ಹೇಳಿದ್ರಲ್ಲ, ಕರೆಕ್ಟ್ ಕರೆಕ್ಟ್.
ಹಾಂ, ಪ್ರಿಂಟಿಂಗ್ ಪ್ರೆಸ್ ಇದೆ.
ಹಾ,
ಆ, ಅಲ್ಲಿ ಸ್ವಲ್ಪ ಓಡಾಡ್ಕೊಂಡು ಕೆಲಸ ಮಾಡ್ತೀವಿ. ಹ್ಞೂ, ಹೋಗ್ಲೇಬೇಕು ಬೆಳಿಗ್ಗೆ ಕಂಟಿನ್ಯೂ.
ಆಯ್ತು. ನಿಮಗೆ ಕಂಪ್ಲೀಟ್ ಆಗಿ ನೀವು ಹೋಗೇ ಇಲ್ಲ, ನಾವೇನು ನೀವು ಡ್ಯೂಟಿಗೆ ಹೋಗ್ಬೇಡಿ ಅಂತ ಹೇಳಿಲ್ಲ, ನಿಮ್ಗೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ.
ನಾವು ಡ್ಯೂಟಿಗೆ ಹೋಗ್ಲೇಬೇಕು ಸರ್, ಮನೇಲಿ ಇದ್ರೆ. ಸರಿ ಸರ್, ವಾಸಿ
ಸರಿ ಸರ್, ಓಕೆ.
ಇವಾಗ ಹಾ, ಹಾ.
ಮಾಡ್ತೀರಾ ಅನ್ನೋ ನಂಬಿಕೆ ಇಟ್ಕೊಂಡೆ ನಾವು ದೇವ್ರ ಸಿಕ್ತಂಗ್
ನಮ್ಗೆ ಏನೋ ಬಂದಿದೆ.
ಇವಾಗ ಫಸ್ಟ್ ಟೈಮ್ ವಾಸಿ ಫಸ್ಟ್ ಟೈಮ್ ವಾಸಿ ಆದ್ಮೇಲೆ ಫಸ್ಟ್ ಟೈಮ್ ಥೆರಪಿ ಕೊಟ್ಟಾಗಲೇ ಈ ಲೆವೆಲ್ ಆಗಿದೆ.
ಸಿಕ್ಕಿದೀರಾ ಅನ್ಕೊಂಡ್ ಬಂದಿದೀವಿ.
ಹಾಂ, ನಮ್ಗೆ ಎಲ್ಲೋ ಇದೆ.
ಇನ್ನ ಇನ್ನೂ ಸರಿ ಇನ್ನೂ ಇದೆ ನಿಮ್ದು. ಇನ್ನೂ ನಾನು ನನ್ನ ಪ್ರಕಾರ ಹತ್ತು ಪರ್ಸೆಂಟ್ ಕೂಡ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ನಾನು ನಿಮಗೆ.
ಇಲ್ಲ ಸರ್, ಕೊಡು.
ಇನ್ನೂ ಕೊಡಬೇಕು. ಇನ್ನೂ ಐವತ್ತು ಅರವತ್ತು ಪರ್ಸೆಂಟ್ ಟ್ರೀಟ್ಮೆಂಟ್ ಕೊಟ್ಟರೆ ನೀವು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ ನಿಮಗೆ, ಸರಿನಾ?
ಸರಿ ಸರ್, ಓಕೆ ಓಕೆ, thanks.
ಆಯ್ತು, thank you.